ಹರಿ ಓಂ, ನಮಸ್ಕಾರ. ಇವತ್ತು ನಾವು ಈ ಎರೆ ಸೌತೆಯನ್ನು ಬಳಸಿ ನಾವು ಒಂದು ಖಾರದ ಕಡ್ಡಿ ಅಂತ ಮಾಡೋಣ. ಖಾರದ ಕಡ್ಡಿ ಅಂತಂದರೆ ನಮ್ಮೂರ ಕಡೆ ನಾವು ಇದಕ್ಕೆ ಖಾರದ ಕಡ್ಡಿ ಅಂತ ಹೇಳ್ತೀವಿ. ಇದು ಶೇವು. ನಾವೇನು ಅಂಗಡಿಯಲ್ಲಿ ಶೇವನ್ನು ತೊಗೊಂಡು ತಿಂತೀವಿ, ಮಿಕ್ಸ್ಚರ್ನಲ್ಲಿ ಹಾಕಿರುವಂಥದ್ದು, ಅದನ್ನು ಮಾಡುವಂಥದ್ದು. ಆದರೆ ಅಕ್ಕಿ ಹಿಟ್ಟನ್ನು ಬಳಸಿ ಮಾಡುವಂಥದ್ದು. ನಾನು ಅದಕ್ಕೆ ಇಲ್ಲಿ ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ, 1 kg ಇಟ್ಕೊಂಡಿದ್ದೀನಿ. ಹಾಗಂತ ಪೂರ್ತಿಯಾಗಿ ಇದು ಉಪಯೋಗ ಆಗೋದಿಲ್ಲ. ಸೌತೆಕಾಯಿ ರಸ ಎಷ್ಟು ನೋಡಿಕೊಂಡು ನಾವು ಅದನ್ನು ಬಳಸ್ಕೊಳ್ಳೋಣ. ಹಾಗೆ ಇಲ್ಲಿ 3 ಸೌತೆಕಾಯಿನ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, ಇಲ್ಲಿ ನಾನು ಜೀರಿಗೆ ಮೆಣಸು ಅಥವಾ ಸಣ್ಣ ಮೆಣಸನ್ನು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟಿದೆ ತೊಗೊಂಡಿದ್ದೀನಿ. ಇಲ್ಲಿ 2 ಹಸಿಮೆಣಸು ಪರಿಮಳಕ್ಕಾಗಿ. ಇಲ್ಲಿ ಜೀರಿಗೆ ಮತ್ತು ಓಮ, ಓಮ ಸ್ವಲ್ಪ ಜಾಸ್ತಿ, ಜೀರಿಗೆ ಕಡಿಮೆ. 1 ಚಮಚದಷ್ಟು ಓಮ ಇದೆ, 1 ಚಮಚಕ್ಕಿಂತ ಕಡಿಮೆ ಜೀರಿಗೆಯನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ 2 ಚಮಚದಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಪರಿಮಳಕ್ಕೆ ನಾವು ಇದನ್ನೆಲ್ಲ ಸೇರಿಸಿದರೆ ಬಹಳ ಚೆನ್ನಾಗಿರುತ್ತೆ. ಘಮ ಘಮ ಅನ್ನುವಂಥ ಒಂದು ಸೌತೆಕಾಯಿ ಕರೆಯನ್ನು ಮಾಡೋಣ ಬನ್ನಿ. ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾವು ಇದನ್ನು ಸಿಪ್ಪೆಯನ್ನು ತೆಗೆದು ತುರ್ಕೊಳ್ಬೇಕಾಗತ್ತೆ, ಅಥವಾ ಅದನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಮಿಕ್ಸಿಯಲ್ಲಿ ಹಾಕಿ ಇದರ ರಸವನ್ನು ತಕ್ಕೊಳ್ಳೋಣ. ಸೌತೆಕಾಯಿಗಳನ್ನು ಈ ರೀತಿಯಾಗಿ ಹೋಳು ಮಾಡ್ಕೊಂಡಿದ್ದೀನಿ. ಇದ್ರದ್ದು ನಾನು ತಿರುಳನ್ನು ಕೂಡ ತೆಗೆದಿಲ್ಲ, ಯಾಕಂದರೆ ನಾವು ಹೇಗಿದ್ರೆ ಸೋಸೋದ್ರಿಂದ ಆ ತಿರುಳಲ್ಲಿ ಇರುವಂತಹ ವೇಸ್ಟ್ ಇದನ್ನೆಲ್ಲ ನಾವು ಆಮೇಲೆ ತೆಗಿಲಿಕ್ಕಾಗುತ್ತೆ. ಈಗ 2 ಹಸಿ ಮೆಣಸನ್ನು ಇದು ಪರಿಮಳಕ್ಕೋಸ್ಕರ ಸೇರಿಸುವಂಥದ್ದು. ಅದರ ಜೊತೆಗೆ ನಾನು ಈ ಗಾಂಧಾರಿ ಮೆಣಸನ್ನು ತೊಗೊಂಡಿದ್ದೀನಿ. ನಮಗೊಂದು ವೇಳೆ ಈ ಮೆಣಸಿಲ್ಲ ಅಂದರೆ ಬರೀ ಹಸಿಮೆಣಸು ಹಾಕಿ ಕೂಡ ಮಾಡ್ಬೋದು. ಆದರೆ ಅಕಸ್ಮಾತ್ ನಾವೇನಾದ್ರು ಖಾರದ ಪುಡಿಯನ್ನು ಹಾಕಿದ್ರೆ ಈ ಮಾಡುವಂತಹ ಕರೆ ಸ್ವಲ್ಪ ಕೆಂಪು ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಹಸಿಮೆಣಸು ಹಾಕೋದು ಭಾಳ ಒಳ್ಳೆಯದು. ಇದನ್ನು ರುಬ್ಬಿ ಸೋಸ್ಕೊಂಡ್ಬಿಡೋಣ. ಸೌತೆಕಾಯಿನ ಈ ರೀತಿ ರುಬ್ಕೊಂಡಿದ್ದೀವಿ, ಇದನ್ನು ಸೋಸ್ಕೊಂಬಿಡೋಣ. ಈ ಥರ ಚಿರಟಕ್ಕೆ ಮತ್ತೆ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಕೂಡ ಕ್ಲೀನಾಗಿ ಇದಕ್ಕೆ ಸೇರಿಸ್ಕೊಂಬಿಡೋಣ. ಇದನ್ನು ನುಣ್ಣಗೆ ರುಬ್ಬಿ ಸೌತೆಕಾಯಿನ ಸೇರಿ ಮಾಡ್ಬೋದು, ಆದರೆ ಸ್ವಲ್ಪ ನಾವು ಮಾಡುವಂತಹ ಕರೆ ಗಟ್ಟಿಯಾಗುತ್ತೆ. ಹಾಗಾಗಿ ಇದನ್ನು ಸೋಸ್ಕೊಂಡ್ಬಿಟ್ರೆ ಚೆನ್ನಾಗಿ ಬರುತ್ತೆ.
ಇದನ್ನು ನೀಟಾಗಿ ಸೋಸ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕಿ ಮತ್ತೆ ಅದನ್ನು ಸೇರಿಸ್ಕೊಳ್ಳೋಣ. ರಸ ನಾವು ತಗೊಂಡಿದ್ದು ಈ ಪಾತ್ರೆಯಲ್ಲಿ ಅರ್ಧ ಪಾತ್ರೆ ಬಂದಿದೆ. ಇದನ್ನು ನಾನು ಈ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಸೋಸಿ ತೆಗೆದಂತಹ ಚರಟ ಇಷ್ಟರ ಮಟ್ಟಿಗೆ ಬಂದಿದೆ. ಇದನ್ನು ಬಿಸಾಕೋಣ. ಸ್ವಲ್ಪ ನೀರನ್ನು ಬೆರೆಸಿ ಮಾಡಿಕೊಂಡಂತಹ ರಸ ಅದು ಕೂಡ ಹೆಚ್ಚು ಕಮ್ಮಿ ಅಷ್ಟೇ ಇದೆ. ಅದನ್ನು ನಾನು ಇದಕ್ಕೆ ಮಿಶ್ರ ಮಾಡ್ತಾಯಿದ್ದೆ. ಇದಕ್ಕೀಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ನಾವಿಟ್ಕೊಂಡಂತಹ ಓಮ ಜೀರಿಗೆ ಸೇರಿಸ್ತಾ ಇದ್ದೀನಿ. ಬಿಳಿ ಎಳ್ಳು, ಹಾಗೆ ಪರಿಮಳಕ್ಕೆ ಇಂಗು. ಇದು ಚೆನ್ನಾಗಿ ಕುದ್ದ ಮೇಲೆ ನಾವು ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ರಸ ನಾವು ತಗೊಂಡಿದ್ದು ಈ ಪಾತ್ರೆಯಲ್ಲಿ ಅರ್ಧ ಪಾತ್ರೆ ಬಂದಿದೆ. ಇದನ್ನು ನಾನು ಈ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಸೋಸಿ ತೆಗೆದಂತಹ ಚರಟ ಇಷ್ಟರ ಮಟ್ಟಿಗೆ ಬಂದಿದೆ. ಇದನ್ನು ಬಿಸಾಕೋಣ. ಸ್ವಲ್ಪ ನೀರನ್ನು ಬೆರೆಸಿ ಮಾಡಿಕೊಂಡಂತಹ ರಸ ಅದು ಕೂಡ ಹೆಚ್ಚು ಕಮ್ಮಿ ಅಷ್ಟೇ ಇದೆ. ಅದನ್ನು ನಾನು ಇದಕ್ಕೆ ಮಿಶ್ರ ಮಾಡ್ತಾಯಿದ್ದೆ. ಇದಕ್ಕೀಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ನಾವಿಟ್ಕೊಂಡಂತಹ ಓಮ ಜೀರಿಗೆ ಸೇರಿಸ್ತಾ ಇದ್ದೀನಿ. ಬಿಳಿ ಎಳ್ಳು, ಹಾಗೆ ಪರಿಮಳಕ್ಕೆ ಇಂಗು. ಇದು ಚೆನ್ನಾಗಿ ಕುದ್ದ ಮೇಲೆ ನಾವು ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ನಾವು ಸೌತೆಕಾಯಿ ರಸವನ್ನು ಸೇರಿಸಿ ಇಟ್ಟದ್ದು ಚೆನ್ನಾಗಿ ಕುದೀತಾ ಇದೆ. ಈ ಸಂದರ್ಭದಲ್ಲಿ ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಇಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದು ರೊಟ್ಟಿ ಹಿಟ್ಟು ಬೇಯಿಸುವಾಗ ಹೇಗೆ ನಾವು ಹಾಕ್ಕೊಂಡು ಬೇಯಿಸ್ತೀವೋ ಆ ರೀತಿ ಬೇಯಿಸೋದು. ಎಷ್ಟು ಅದು ಹಿಡಿಯತ್ತೆ ನೋಡ್ಕೊಳ್ಳೋಣ. ಈ ಸಂದರ್ಭದಲ್ಲಿ ನಾವು ಒಲೆಯನ್ನು ಆರಿಸ್ಕೊಂಡ್ಬಿಡೋಣ.
ಸೌತೆಕಾಯಿ ನಮಗೆ ಬೇಸಿಗೆನಲ್ಲಿ ಎಷ್ಟು ಉಪಯೋಗ. ಅದರ ಸಲಾಡ್ಗಳನ್ನು ಮಾಡ್ತೀವಿ, ಜ್ಯೂಸ್ಗಳನ್ನು ಮಾಡ್ತೀವಿ, ಹಾಗೆ ಅದರಿಂದ ಸಾಕಷ್ಟು ತಿಂಡಿಗಳನ್ನು ಸಹ ಮಾಡ್ತೀವಿ ನಾವು. ಹಲವು ರೀತಿಯಲ್ಲಿ ನಮಗೆ ಸೌತೆಕಾಯಿ ಬಹಳ ಉಪಯೋಗವನ್ನು ಆಗುತ್ತೆ. ಹಾಗೆ ಸೌಂದರ್ಯವರ್ಧಕವಾಗಿಯೂ ಇದರ ಕೆಲಸ ಇದು ನಮಗೆ ಉಪಯೋಗ ಆಗುತ್ತೆ. ನಾವು ಕಣ್ಣು ತುಂಬ ಉರಿತಾ ಇದೆ ಅಂದರೆ ತಂಪಾಗಿ ಅದನ್ನು ಬಿಲ್ಲೆಗಳಾಗಿ ಕತ್ತರಿಸಿ ಕಣ್ಣಿನ ಮೇಲೆ ಇಟ್ಕೊಂಡಾಗ ಒಂದು ರೀತಿ ಹಾಯಿ ಎನಿಸುವಂಥ ಒಂದು ಫೀಲ್ ಆಗುತ್ತೆ ನಮಗೆ. ಹಾಗೆ ಅದರ ರಸವನ್ನು ನಾವು ಮುಖಕ್ಕೆ ತಿಕ್ಕೊಂಡ್ರೆ ಮುಖಕ್ಕೆ ಒಂದು ಹೊಳಪನ್ನು ಕೊಡುತ್ತೆ. ಸತ್ತ ಜೀವಕೋಶಗಳನ್ನೆಲ್ಲ ತೆಗೆದು ಅಲ್ಲಿ ನಮಗೆ ಒಂದು ಹೊಳಪನ್ನು ಕೊಡುತ್ತೆ. ನಾವು ಸೌತೆಕಾಯಿ ತುರಿದಾಗ ಏನಾರು ಮಾಡಿದಾಗ ಅದರ ರಸವನ್ನು ಮುಖಕ್ಕೆ ಹಾಕಿ ತಿಕ್ಕೋದ್ರಿಂದ ಬಹಳ ನಮ್ಮ ಚರ್ಮಕ್ಕೆ ಆರೈಕೆ ಚೆನ್ನಾಗಿ ಆಗುತ್ತೆ. ಅದರಿಂದ ಹತ್ತು ಹಲವಾರು ಉಪಯೋಗಗಳನ್ನು ಹೊಂದಿದಂಥ ಈ ಸೌತೆಕಾಯಿನ ನಾವು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸಿ ಅದರ ಪ್ರಯೋಜನವನ್ನು ಪಡ್ಕೊಳ್ಳೋಣ. ಏನಂತೀರ? ಈಗ ನೋಡಿ, ರೊಟ್ಟಿ ಹಿಟ್ಟಿಗೆ ಬೇಯಿಸ್ದಂಗೆ ಬೇಯಿಸ್ಕೊಂಡಿದ್ದೀನಿ ಇದನ್ನು. ಇದು ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಕಲಿಸ್ಕೊಂಡು ನಾವು ಒರಳಿಗೆ ಹಾಕು ಶೇವ್ ಮಾಡುವಂಥ ಸಣ್ಣ ತೂತ ತೂತ ರಂಧ್ರ ಇರುವಂತಹ ಚಕ್ಲಿ ಒರಳಿಗೆ ಹಾಕ್ಕೊಂಡು ಇದನ್ನು ಒತ್ತುವಂಥದ್ದು. ಕರೀಲಿಕ್ಕೆ ಎಣ್ಣೆ ಬೇಕು. ನಾನು ಪ್ರಾರಂಭದಲ್ಲಿ ನಿಮಗೆ ಎಣ್ಣೆಯನ್ನು ತೋರಿಸಿಲ್ಲ, ಆದರೆ ಕರೀಲಿಕ್ಕೆ ಎಣ್ಣೆ ಬೇಕೇ ಬೇಕು ಇದಕ್ಕೆ. ಇದನ್ನು ತೆಗೆದು ತಣ್ಣಗಾಗಲಿಕ್ಕೆ ಪಕ್ಕಕ್ಕೆ ಇಟ್ಕೊಂಬಿಡೋಣ. ಈಗ ಹಿಟ್ಟು ಆರಿ ತಣ್ಣಗಾಗಿದೆ. ಅದನ್ನು ಸ್ವಲ್ಪ ಸ್ವಲ್ಪವನ್ನೇ ತಗೊಂಡು ನಾನು ಅದನ್ನು ನಾದ್ಕೊತೀನಿ. ಇದಕ್ಕೆ ನಾನು ಮೇಲ್ಗಡೆಯಿಂದ ಯಾವುದೇ ನೀರನ್ನು ಬೆರೆಸೋದಿಲ್ಲ. ಏನು ನಾವು ಸೌತೆಕಾಯಿ ನೀರಲ್ಲಿ ನಾವು ಬೇಯಿಸ್ಕೊಂಡಿದ್ವಿ ಅದನ್ನೇ ನಾವು ಇಲ್ಲಿ ನಾದ್ಕೊಳ್ಳುವಂಥದ್ದು. ಅದಿಷ್ಟರಲ್ಲೇ ಅದೇ ಹದದಲ್ಲಿ ನಾವು ನಾದ್ಕೊಳ್ಳೋಣ. ಅಕಸ್ಮಾತ್ ನಾವು ಏನಾದ್ರು ಇದಕ್ಕೆ ತಣ್ಣೀರನ್ನು ಮತ್ತೆ ಸೇರಿಸ್ಕೊಂಡ್ವಿ ಅಂದರೆ ನಾವು ಮಾಡುವಂಥ ಕರೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗುತ್ತೆ. ಹಾಗಾಗಿ ಅಷ್ಟರಲ್ಲೇ ನಾವು ನಾದ್ಕೊಂಡ್ಬಿಡೋಣ. ನೋಡಿ, ಹಿಟ್ಟು ಈಗ ಹದವಾಗಿದೆ. ಇದು ಈ ಹದದಲ್ಲಿ ನಾದ್ಕೊಂಡ್ರೆ ಸಾಕು. ಈಗ ಈ ಹಿಟ್ಟು ನಿಜ ಅಂದರೆ ಕೈಗೆ ಅಂಟಲ್ಲ. ಈಗ ನೋಡಿ, ನೀಟಾಗಿ ಮುದ್ದೆ ಬಂದಿದೆ. ಇದನ್ನು ಈಗ ನಾವೇನು ಒರಳಿಟ್ಕೊಂಡಿದ್ದೀವಿ ಅದರಲ್ಲಿ ಮಾಡೋಣ. ಇದಕ್ಕೆ ನಾನು ಹಾಕ್ಕೊಳ್ತಾ ಇರುವಂಥ ಬಿಲ್ಲೆ ಹೀಗಿದೆ. ಈ ಥರದ ಒಂದು ಬಿಲ್ಲೆಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಒಂಚೂರು ದೊಡ್ಡದು ಕೂಡ ಚೆನ್ನಾಗಿರುತ್ತೆ. ಈಗ ನನ್ನ ಹತ್ರ ಇರುವಂಥದ್ದು ಈ ಸೈಜ್ ಆಗಿರೋದ್ರಿಂದ ನಾನು ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಕರೆ ಕರೀಲಿಕ್ಕೆ ಅಂತ ಬಿಟ್ಟು ನಾನು ಸ್ವಲ್ಪ ಎಣ್ಣೆಯನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಬಾಣಲೆಯಲ್ಲಿ. ಈಗ ನಾವು ಚಕ್ಕಲಿ ಉರುಳಿಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳೋಣ. ಹಾಗೆ ನಾವು ಚಕ್ಕಲಿ ಒರಳಿಗೆ ಕೂಡ, ಇದಕ್ಕೆ ಬಿಲ್ಲೆಗೆ ಕೂಡ ಎಣ್ಣೆಯನ್ನು ಹಚ್ಕೊಳ್ಳೋಣ. ಏನು ನಾವು ಉಳ್ಳೆಯನ್ನು ಮಾಡಿದ್ವಿ ಅದನ್ನು ನಾವು ಈಗ ಇದಕ್ಕೆ ಹಾಕ್ಕೊಳ್ಳೋಣ. ಉರಿಯನ್ನು ಸ್ವಲ್ಪ ಈಗ ಸ್ವಲ್ಪ ಜೋರು ಮಾಡಿದ್ದೀನಿ, ಆದರೆ ಕರಿಯೋ ಸಮಯದಲ್ಲಿ ಅದನ್ನು ಮೀಡಿಯಮ್ ಆಗಿ ಇಟ್ಕೊಳ್ತೀನಿ ನಾನು ಅದನ್ನು. ಈ ರೀತಿ ಹಿಟ್ಟನ್ನು ಇದರೊಳಗಡೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಸ್ವಲ್ಪ ಕಾದ ಮೇಲೆ ಹಾಕೋಣ. ಈಗ ಎಣ್ಣೆ ಕಾದಿದೆಯಾ ನೋಡೋಣ. ಒಂಚೂರು ನಾನು ಹಿಟ್ಟನ್ನು ಬಿಟ್ಟು ನೋಡ್ತೀನಿ. ನಾವು ಹಾಕಿದಂಥ ಹಿಟ್ಟು ಕಾದ ಮೇಲೆ ಬಂದಾಗ ಅದು ಎಣ್ಣೆ ಕಾದಿದೆ ಅಂತ. ಈಗ ಹದವಾಗಿ ಕಾದಿದೆ. ನಾವು ಇದರಲ್ಲಿ ಉರಿಯನ್ನು ಸಣ್ಣ ಮಾಡಿಕೊಂಡು ಹಾಕೋಣ. ಉರಿ ಸಣ್ಣ ಮಾಡ್ಕೊಳ್ಳಿಲ್ಲ ಅಂತಂದರೆ ಅದು ನಮ್ಮ ಕೈ ಮೇಲೆ ಶಾಖ ಬರುತ್ತೆ. ಸೌತೆಕಾಯಿ ಕರಿ ಬೇಗ ಕರಿದು ಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಹುಷಾರಾಗಿ ಎದುರಿಗೆ ಇಟ್ಟು ಅದನ್ನು ನೋಡ್ತಾ ಇರಬೇಕು. ನೋಡಿ, ಇದು ಎಷ್ಟು ಬೆಳ್ಳಗೆ ಬಂದಿದೆ ಅಂತ. ನಾವು ಖಾರದ ಪುಡಿಯನ್ನು ಹಾಕಿದ್ರೆ ಇಷ್ಟು ಬೆಳ್ಳಗೆ ಬರೋದಿಲ್ಲ ಅದು. ಈಗ ಮತ್ತೊಂದು ಒಬ್ಬೆಯನ್ನು ಹಾಕ್ತಾಯಿದ್ದೀನಿ. ನೆನ್ಪಿಟ್ಕೊಂಡು ಉರಿಯನ್ನು ನಾವು ಕಡಿಮೆ ಮಾಡ್ಕೋಬೇಕು, ಇಲ್ಲಾಂದರೆ ಶಾಖ ಕೈಗೆ ತಾಗುತ್ತೆ ಹಾಕ್ತಾ ಇರಬೇಕಾದ್ರೆ.
ನೋಡಿ, ಎಷ್ಟು ಬೆಳ್ಳಗಿದೆ. ಹೀಗೆ ಪುಡಿ ಆಗುತ್ತೆ ಕ್ಲೀನಾಗಿ. ಅದು ಗರಿಗರಿ ಇರುವಂತಹ ಒಂದು ಕರೆ, ಸೌತೆಕಾಯಿ ಕರೆ. ಗರಿ ಗರಿಯಾದ ಬಿಳಿ ಬಿಳಿಯಾದಂತಹ ಸೌತೆಕಾಯಿ ಕರೆ ರೆಡಿ ಟು ಈಟ್. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಒಂದು ತಿಂಗಳವರೆಗೂ ಇದು ಮೆತ್ತಗಾಗಲ್ಲ. ನೀವು ಡಬ್ಬದಲ್ಲಿ ಹಾಕಿ ಗಟ್ಟಿಯಾಗಿ ಹಾಕಿ ಇಟ್ಕೊಂಡ್ರೆ ಗರ್ಗರಿಯಾಗಿ ಟೀ ಟೈಮ್ಗೆ, ಕಾಫಿ ಟೈಮ್ಗೆ ಬಿಸಿಯಾದ ಒಂದು ಕಾಫಿ ಲೋಟ ಇಟ್ಕೊಂಡು ಈ ಕರೆ ಇಟ್ಕೊಂಡು ತಿನ್ನಿ, ಮಜ್ಜವಾಗಿರುತ್ತೆ.